ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ದಿನಾಂಕ 25/1/2025 ಶನಿವಾರ. ನಾನಿವತ್ತು ಅಕ್ಕಿರಾಂಪುರಕ್ಕೆ ಬಂದಿದ್ದೀನಿ. ಪ್ರತಿ ಶನಿವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಇಲ್ಲಿ ಹಲಸಿನ ಹಣ್ಣು ಮಾರಾಟ ಮಾಡ್ತಿದ್ದಾರೆ. ಯಾಕಂದರೆ ನಮ್ಮೊಂದು indian jackfruit ಅಂತ ಒಂದು ಚಾನಲ್ ಇದೆ. ಹಾಗಾಗಿ ಇದು ಫಸ್ಟ್ ವಿಡಿಯೋ, ಈ ವರ್ಷದ first video Indian jackfruit ಹಲಸಿನ ಹಣ್ಣು ನೋಡಿ. ಈ ವರ್ಷದ ಬೆಳೆ ಇದು. ಮರಿ ಲೋಕಲ್ ಬೆಳೆನಾ ಇದು? ಯಾವ ಕಡೆ ಇದು?
ಇಲ್ಲ, ಕೃಷ್ಣಹಳ್ಳಿ.
ಚಿಕ್ಕನಹಳ್ಳಿ ಅಂದ್ರೆ ಕೊರಟಗೆರೆ ತಾಲೂಕು.
ಹಾ.
ಅಲ್ಲ ಬಂದವ ಈಗ ಹಲಸಿನ ಹಣ್ಣು ಬಂದವ?
ಹ್ಞೂ,
ಇಲ್ಲಿ ಸಿಗುತ್ತಾ ಇಲ್ಲಿ?
ಇನ್ನ ಬಂದಿಲ್ಲ, ಇನ್ನ ಸೀಸನ್ ಸ್ಟಾರ್ಟ್.
ಇದು ಹೌದಾ?
ಇಲ್ಲ, ಇವಾಗ ಸ್ಟಾರ್ಟ್.
ಇವಾಗನಾ? ಅಲ್ಲ, ಈ ಸಂತೆಲಿ ಸಿಗಲ್ವಾ?
ಈ ಸಂತೆಗೆಲ್ಲ ಸಿಗಲ್ಲ.
ಸಿಗಲ್ವಾ? ಅದೇ ನೋಡಿದೆ, ನಮ್ಮೊಂದು ಒಂದು ಯೂಟ್ಯೂಬ್ ಚಾನಲ್ ಇದೆ indian jackfruit ಅಂತ, ಅದಕ್ಕೋಸ್ಕರ.
ಹಾ, ಅದಕ್ಕೆ ಹಾಕ್ತೀರಾ?
ಸೀಸನ್ ಶುರುವಾಯ್ತಾ?
ಹಾ.
ಸೀಸನ್ ಶುರುವಾಗುತ್ತಾ ಮುಂದಿನ ವಾರದಿಂದ?
ಹಾ,
ಚೆನ್ನಾಗಿದೆ, ತೊಳೆ ಚೆನ್ನಾಗಿದೆ.
ಯಾರ್ಯಾರು ನೋಡ್ತಾರ ಅದು ಹಾಕಿದ್ರೆ?
ಹಾಕಿ ಎಲ್ಲ ನೋಡ್ತಾರೆ, ತೋರಿಸ್ತೀನಿ ತಡಿ. ಮೊಬೈಲ್ ಇದ್ರೆ ಕೊಡು, ತೋರಿಸ್ತೀನಿ. ಚೆನ್ನಾಗಿದೆ ಕಣೆ ಇದು ತೊಳೆ. ಹೋಲ್ಸೇಲ್ ಹೆಂಗೆ ಕೊಡ್ತೀರಾ? ಅಲ್ಲ, ಹೋಲ್ಸೇಲ್ ಹೆಂಗೆ ಕೊಡ್ತೀರಾ?
ಇಲ್ಲ,
ಒಂದು ಹೋಲ್ಸೇಲು?
ಅದು 100 100 100 110 200.
ಹಾಂ, ಹೌದಾ? ಹೋಲ್ಸೇಲು.
ಹ್ಞೂ,
ಕೆಂಪು ತೊಳೆ ಬರಲ್ಲ ಅಲ್ವಾ? ಕೆಂಪು ಕೆಂಪು ಕೆಂಪು
ಬರ್ತವೆ, ಇನ್ನ ಇಲ್ಲ, ಲೇಟ್ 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 ಬರ್ತವೆ.
ಲೇಟ್ ಬರುತ್ತೆ.